ಶಾಪ ಅಂದ್ರೆ ತನ್ನ ಪೂರ್ವಜರು ಅಂದ್ರೆ ಸಗರಮ ಚಕ್ರವರ್ತಿಯ ಅರವತ್ತು ಸಾವಿರ ಜನ ಪುತ್ರರು, ಅವರಿಗೆ ಏನು ಕಪಿಲ ಮಹರ್ಷಿಗಳಿಂದ ಶಾಪಕ್ಕೆ ತುತ್ತಾಗಿದ್ರು. ಆ ಶಾಪ ವಿಮೋಚನೆಯನ್ನ ಗೊಳಿಸ್ಲಿಕ್ಕಾಗಿ ಕಠಿಣ ತಪಸ್ಸನ್ನ ಮಾಡಿ ಬ್ರಹ್ಮದೇವನನ್ನು ಒಲಿಸಿಕೊಂಡು, ಪರಶಿವನನ್ನು ಒಲಿಸಿಕೊಂಡು ಅವರ ಶಾಪ ವಿಮೋಚನೆಗೊಳಿಸಿ ಮುಕ್ತಿಯನ್ನ ಕೊಡಿಸಿದಷ್ಟೇ ಅಲ್ಲ, ಇಡೀ ಭೂಮಂಡಲದಲ್ಲಿರುವಂತಹ ಸಕಲ ಜೀವರಾಶಿಗಳಿಗೆ, ಸಕಲ ಮನುಕುಲದ ಉದ್ಧಾರಕ್ಕೆ ದೇವಗಂಗೆಯನ್ನು ಹರಿಸುವ ಮೂಲಕ ಜೀವಜಲವನ್ನು ಕೊಟ್ಟಂತವರು. ಅಂತಹ ಮಹಾನ್ ತಪಸ್ವಿ ಭಗೀರಥ ಮಹರ್ಷಿಗಳು ಯಾವುದೇ ಕೆಲಸವನ್ನು ನಾವು ಮಾಡಬೇಕಾದ್ರೆ ಒಂದು ಸಂಕಲ್ಪ ಶಕ್ತಿಯನ್ನು ಇಟ್ಕೊಂಡು ಆತ್ಮವಿಶ್ವಾಸ ಬಲದಿಂದ ಗುರಿಯನ್ನು ನಾವು ಇಟ್ಕೊಂಡು ಹೊರಟ್ರೆ ಅದನ್ನ ತಲುಪಲೇಬೇಕು ಅನ್ನುವಂತಹ ಆತ್ಮವಿಶ್ವಾಸದೊಂದಿಗೆ ನಾವು ಸಹ ಕೆಲಸ ಮಾಡಿದ್ದೇ ಆದ್ರೆ ಸಾಧನೆ ಶಿಖರವನ್ನ ಏರ್ಬೋದು ಅಂತೇಳಿ ತೋರಿಸ್ಕೊಟ್ಟಂತವರು. ಅಂತಹ ಮಹಾನ್ ತಪಸ್ವಿ ಭಗೀರಥ ಮಹರ್ಷಿಗಳ ಜಯಂತಿಯನ್ನ ಸಾವಿರದ ಅಲ್ಲ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಸರ್ಕಾರ ವತಿಯಿಂದಲೇ ಜಯಂತಿಯನ್ನ ಆಚರಣೆ ಮಾಡ್ತಾ ಬಂದರು. ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಜಯಂತಿಗಳನ್ನು ಆಚರಣೆ ಮಾಡ್ತಾ ಬಂದ್ವಿ. ಆದರೆ ಇತ್ತೀಚಿನ ಕೆಲವಾರು ವರ್ಷಗಳಲ್ಲಿ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಯಾವುದಾದ್ರೂ ಒಂದು ತೊಡಕುಗಳು ನಮಗೆ ಬರ್ತಾ ಇದ್ದಾವೆ. ಯಾವುದಾದ್ರೂ ಒಂದು ವಿಧಾನಸಭೆ ಚುನಾವಣೆನೋ, ಲೋಕಸಭೆ ಚುನಾವಣೆನೋ, ನಗರಸಭೆನೋ, ಜಿಲ್ಲಾ ಪಂಚಾಯತ್ ಯಾವುದೋ ಒಂದು ಚುನಾವಣೆಗಳು ಬಂದ ತಕ್ಷಣವೇ ನೀತಿ ಸಂಹಿತೆ ಹೆಸರಿನಲ್ಲಿ ಜಯಂತಿಯನ್ನು ನಾವು ಯಾವ ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಾಗಿತ್ತು ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ವರ್ಷವೂ ಸಹ ಹಾಗೆ ಆಯಿತು, ಕಳೆದ ವರ್ಷವೂ ಹಾಗೆ ಆಯಿತು. ಭಗೀರಥ ಮಹರ್ಷಿ ಜಯಂತಿ ಮೇ ಹದಿನಾಲ್ಕನೇ ತಾರೀಕು ಅಂದು ವೈಶಾಖ ಮಾಸದ ಗಂಗಾ ಸಪ್ತಮಿ ಏಳನೇ ದಿವಸ ಬರುವಂತಹದ್ದು. ಆ ದಿನಾಂಕ ಆಚರಣೆ ಮಾಡಲಿಕ್ಕೆ ಚುನಾವಣೆ ನೀತಿ ಸಮಿತಿ ಇದ್ದಿದ್ದರಿಂದಾಗಿ ಜಿಲ್ಲಾಡಳಿತ, ತಾಲೂಕಾಡಳಿತ ಸರಳವಾಗಿ ಆಚರಣೆ ಮಾಡಲಿಕ್ಕೆ ಮುಂದಾಯಿತು. ನಾವೊಂದು ವಿಚಾರ ಮಾಡಿದ್ವಿ, ಈ ರೀತಿಯಾಗಿ ಸರಳವಾಗಿ ಆಚರಣೆ ಮಾಡೋದಕ್ಕಿಂತ ಇಡೀ ರಾಜ್ಯ ರಾಷ್ಟ್ರದ ಜನ ತುಂಬಾ ಸಂಕಷ್ಟದಲ್ಲಿದ್ದಾರೆ. ಮಳೆ ಇಲ್ಲ, ವರ್ಷವೆಲ್ಲ ಒಂದು ವರ್ಷದುದ್ದಕ್ಕೂ ಮಳೆ ಇಲ್ಲದೆ ನದಿಗಳೆಲ್ಲ ಬರಿದಾಗಿವೆ, ಡ್ಯಾಮ್ಗಳಲ್ಲಿ ಬರಿದಾಗಿ ಜನ ಸಂಕಟದಲ್ಲಿದ್ದಾರೆ. ಹಾಗೆ ತಾಪಮಾನ ವಿಪರೀತ ಏರಿಕೆಯಾಗಿ ಜನ ಸಂಕಟದಲ್ಲಿರುವಂತಹ ಸಂದರ್ಭದಲ್ಲಿ ನಾವು ಭಗೀರಥ ಮಹರ್ಷಿ ತಪಸ್ಸನ್ನು ಮಾಡಿದಂತಹ ಹಿಮಾಲಯಕ್ಕೆ ಹೋಗಿ ಅಲ್ಲಿಯಾದರೂ ನಾವು ದೇವರಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ನಮ್ಮ ಮರಿಯನ್ನಾದ್ರೂ ಕೇಳಬಹುದೇನೋ ಅಂತೇಳಿ ಒಂದು ಇಪ್ಪತ್ತು ಜನ ಮಠಾಧೀಶರು, ಹಿಂದುಳಿದ ದಲಿತ ಮಠಾಧೀಶರ ಎಲ್ಲ ಒಕ್ಕೂಟದ ಸ್ವಾಮೀಜಿಯವರೆಲ್ಲ ಹೋಗಿ ಹಿಮಾಲಯದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆ ಮಾಡಿದ್ವಿ ಕಳೆದ ಮೇ ಹದಿನಾಲ್ಕನೇ ತಾರೀಕು. ಆ ಭಗೀರಥ ಜಯಂತಿಯನ್ನು ಆಚರಣೆ ಮಾಡಿದ ಮೇಲೆ ಭಗವಂತನಿಗೆ ನಮ್ಮ ಕರೆ ಹೋಯ್ತೋ ಮೊರೆ ಹೋಯ್ತೋ ಗೊತ್ತಿಲ್ಲ, ಹದಿನೈದನೇ ತಾರೀಕಿನಿಂದ ಇಡೀ ರಾಜ್ಯ ರಾಷ್ಟ್ರದ ಉದ್ದಗಲಕ್ಕೂ ಮಳೆ ಸಾಕಷ್ಟು ಧಾರಾಕಾರವಾಗಿ ಸುರಿಯಲಿಕ್ಕೆ ಪ್ರಾರಂಭ ಆಯಿತು. ಎಲ್ಲ ಕಡೆ ತಂಪಾದ ವಾತಾವರಣ ನೋಡ್ಲಿಕ್ಕೆ ಸಾಧ್ಯ ಆಯಿತು. ಆ ರೀತಿಯಾಗಿ ಭಗವಂತನ ಕೃಪೆ ಆಯಿತು ಅಂತ ಹೇಳಿದ್ರೆ, ಭಗವಂತನಿಗೆ ಏನಾದರೂ ನಮ್ಮ ಕೂಗು ತಲುಪ್ತು ಅಂತ ಹೇಳಿದ್ರೆ ಅದು ಕ್ಷಣ ಮಾತ್ರದಲ್ಲಿಯೇ ನಮ್ಮೆಲ್ಲರಿಗೂ ಸಹ ಆಶೀರ್ವಾದದ ಫಲ ಸಿಗುತ್ತೆ ಅನ್ನೋದಕ್ಕೆ ನಿದರ್ಶನ. ಹೀಗಾಗಿ ನಾವು ಜಯಂತಿಯನ್ನ ಅಲ್ಲಿ ಆಚರಣೆ ಮಾಡಿದ್ದಾಯ್ತು. ಬೇರೆ ಭಾಗದಲ್ಲಿ ಹಲವಾರು ವರ್ಷಗಳಿಂದ ನಾವು ಬೇರೆ ಬೇರೆ ಕಾರ್ಯಕ್ರಮ ಬಂದಿದ್ದೇವೆ. ನಾವು ಹಿಂದೂ ಹಿಂದೆ ಹಿಂದುಳಿದ ವರ್ಗಗಳಿಂದ ಇಲ್ಲಿ ದೇವರಾಜ ಅರಸು ಜಯಂತಿ ನಡೆದಿತ್ತು. ಹಾಗೆ ಭಗೀರಥ.